ಬಸವಣ್ಣನವರು ಬಾಗೇವಾಡಿಯನ್ನು ಬಿಟ್ಟು ಕೂಡಲ ಸಂಗಮಕ್ಕೆ ಬಂದ ನಂತರ ಕೂಡಲ ಸಂಗಮದಲ್ಲಿ ಪುರೋಹಿತರು, ಪೂಜಾರಿಗಳು ದೇವರ ಧರ್ಮದ ಹೆಸರಿನಲ್ಲಿ ಸುಲಿಗೆ, ಮೋಸ, ವಂಚನೆಗಳನ್ನು ಕಂಡರು. ಆಮೇಲೆ ದೇವರು ಧರ್ಮ ಅನ್ನುವಂಥದ್ದು ಎಲ್ಲರ ಸ್ವತ್ತು ಆಗಿರಲಿಲ್ಲ, ಎಲ್ಲರಿಗೂ ಎಟುಕ್ತಿರಲಿಲ್ಲ, ಎಲ್ಲರಿಗೂ ಮುಟ್ಟುತ್ತಿರಲಿಲ್ಲ. ಮಧ್ಯವರ್ತಿಗಳು, ದಲ್ಲಾಳಿಗಳು ಈ ರೀತಿ ಕಂಡು ಬಸವಣ್ಣನವರಿಗೆ ಅನಿಸ್ತು, ಅವರ ಭಗವಂತನನ್ನು ಅವರೇ ಪೂಜೆ ಪ್ರಾರ್ಥನೆಯನ್ನು ಮಾಡಬೇಕು, ಇದಕ್ಕೆ ಹೊರತಾಗಿ ಎಲ್ಲರಿಗೂ ಭಗವಂತ ಎಟುಕೋ ರೀತಿಯಲ್ಲಿ ಸಿಗುವಂತೆ ಆಗಬೇಕು ಅಂತ ಅವರ ಒಂದು ತಲೆಯಲ್ಲಿ ಒಂದು ಹೊಸ ಧರ್ಮ ಪ್ರಾರಂಭ ಆಗ್ತದೆ. ಅದಕ್ಕಿಂತ ಪೂರ್ವದಲ್ಲಿ ಒಂದಿಷ್ಟು ಭಗವಂತನ ಅಸ್ತಿತ್ವ, ಸ್ವರೂಪ, ಆ ಒಂದು ವಿಚಾರವನ್ನು ಇವತ್ತಿನ ದಿನ ನೋಡೋಣ. ದೇವರು ಧರ್ಮದ ಹೆಸರಿನಲ್ಲಿ ನಡೀತಕ್ಕಂಥ ಮೋಸ ವಂಚನೆಗಳನ್ನು ಕಂಡು, ಸುಲಿಗೆಗಳನ್ನು ಕಂಡು ಎಷ್ಟು ಒಳ್ಳೆಯದಾಗಬೇಕೋ ಅದಕ್ಕಿಂತ ಹೆಚ್ಚಾಗಿ ದೇವರ ಧರ್ಮದ ಹೆಸರಿನಲ್ಲಿ ಮೋಸಗಳೇ ನಡೀತಾ ಇರತಕ್ಕಂಥದ್ದನ್ನು ಕಂಡು ಇತ್ತೀಚಿನ ಪೀಳಿಗೆ ಇಷ್ಟೆಲ್ಲ ದೇವರ ಧರ್ಮದ ಹೆಸರಲ್ಲಿ ಮೋಸ ಅನ್ಯಾಯಗಳು ನಡೀತಾ ಇದೆ ಅಂದರೆ ಬಹುಶಃ ದೇವರೇ ಇರಲಿಕ್ಕಿಲ್ಲೇನೋ ಅನ್ನುವಂಥ ಒಂದು ಮನಸ್ಥಿತಿಗೆ ಬಂದಿರತಕ್ಕಂಥವರನ್ನು ನಾವು ಬಹಳ ಜನಗಳನ್ನು ನೋಡ್ತೇವೆ. ನಿಜವಾಗ್ಲೂ ದೇವರ ಅಸ್ತಿತ್ವವನ್ನು ಸರಿಯಾಗಿ ತಿಳ್ಕೊಂಡಿದ್ದೇ ಆದರೆ ದೇವರ ಬಗ್ಗೆ ಯಾರಾದರೂ ದೇವರು ಇಲ್ಲ ಅಂತ ಹೇಳಿದರೆ ಪ್ಲೇಟೋ ಒಂದು ಮಾತನ್ನು, ಒಂದು ಪ್ರಶ್ನೆಯನ್ನು ಕೇಳ್ತಾನೆ ದೇವರಿಲ್ಲ ಅಂತ ಹೇಳೋರಿಗೆ. ಏನು ಕೇಳ್ತಾನಾತ ಅಂದರೆ, ನೀವೆಲ್ಲ ಹುಟ್ಟಲಿಕ್ಕೆ ಯಾರ ಕಾರಣ ಅಂತ ಕೇಳ್ತಾನೆ. ನೀವೆಲ್ಲ ಹುಟ್ಟಲಿಕ್ಕೆ ಯಾರ ಕಾರಣ? ನಮ್ಮಪ್ಪ ಅವ್ವ ಕಾರಣ, ನಿಮ್ಮಪ್ಪ ಕಾರಣ. ನಿಮ್ಮಪ್ಪನಿಗೆ ಯಾರು ಕಾರಣ? ಅವರಪ್ಪ ಕಾರಣ. ಅವರಪ್ಪನಿಗೆ ಯಾರು ಕಾರಣ? ಅವರಪ್ಪನಿಗೆ ಅವರಪ್ಪನಿಗೆ ಕೊನೆಗೊಬ್ಬ ಯಾರ ಅಪ್ಪಿಲ್ದ ಇದ್ದವನು ಇರ್ಬೇಕಲ್ಲ. ನಿಮ್ಮಪ್ಪನಿಗೆ ಅವರಪ್ಪ, ಅವರಪ್ಪನಿಗೆ ಅವರಪ್ಪ, ಅವರಪ್ಪನಿಗೆ ಅವರಪ್ಪ ಅಂತ ಕಾರ್ಯ ಕಾರಣದ ಪರಂಪರೆಯನ್ನು ಇಟ್ಕೊಂಡು ಹೋದಾಗ ತನಗೊಬ್ಬ ಅಪ್ಪನಿಲ್ಲದೆ ತಾನೆಲ್ಲರಿಗೂ ಅಪ್ಪನಾಗಿರುವಂಥ ಯಾವುದೋ ಶಕ್ತಿ ಈ ಜಗತ್ತಿನಲ್ಲಿ ಇರಬೇಕು, ಹೌದಾ? ಕೊನೆ ಮುಟ್ಟಿದಾಗ ನಿಮ್ಮಪ್ಪನಿಗೆ ಅವರಪ್ಪ, ಅವರಪ್ಪನಿಗೆ ಅವರಪ್ಪ ಅಂತ ಇಟ್ಕೊಂಡು ಹೋದರೆ ಅಪ್ಪಿಲ್ಲದೆ ಇದ್ದವನು ಯಾರು ಇರಬೇಕಲ್ಲ. ಅವನೇ ಈ ಜಗತ್ತಿಗೆ ಪರಿಪೂರ್ಣ ತಂದೆ ತಾಯಿ. ಅವನೇ ಈ ಜಗತ್ತಿಗೆ, ನೀವ್ಯಾರು ಪರಿಪೂರ್ಣವಾದ ತಂದೆ ತಾಯಿ ಅಲ್ಲಂತೆ.
ಯಾಕಲ್ಲ ಅಂದರೆ, ನೀವು ಒಂದು ಮಗುವಿಗೆ ತಂದೆ ತಾಯಿ ಆಗೋದಕ್ಕಿಂತ ಪೂರ್ವದಲ್ಲಿ ನೀವು ಮತ್ತೊಬ್ಬನಿಗೆ ಏನಾಗಿದ್ರಿ? ನೀವು ಮಗ ಆಗಿದ್ರಿ, ನೀವು ಮಗಳಾಗಿದ್ರಿ. ಹಾಗಾಗಿ ಪರಿಪೂರ್ಣವಾದ ತಂದೆ ತಾಯಿ ಅಲ್ಲಂತೆ. ಯಾರು ಪರಿಪೂರ್ಣವಾದ ತಂದೆ ತಾಯಿ ಅಂದರೆ, ಅದಕ್ಕೆ ಬಸವಣ್ಣ ಹೇಳಿದ್ದು, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲ ಕೂಡಲ ಸಂಗಮ ದೇವ. ಅವನೇ ಪರಿಪೂರ್ಣವಾದ ತಂದೆ ತಾಯಿ. ಅವನೇ ತನಗೊಬ್ಬ ಅಪ್ಪನಿಲ್ಲದೆ ತಾನೆಲ್ಲರಿಗೂ ಅಪ್ಪನಾಗಿರ್ತಕ್ಕಂಥ ವ್ಯಕ್ತಿ. ತನಗೊಂದು ಆಧಾರ ಇಲ್ಲದೆ ತಾನೆಲ್ಲರಿಗೂ ಆಧಾರವಾಗಿರುವಂಥ ವ್ಯಕ್ತಿ. ಹುಟ್ಟು ಸಾವುಗಳಲ್ಲಿ ನಮ್ಮನ್ನೆಲ್ಲ ಚಕ್ರದಲ್ಲಿ ತಿರುಗಿಸಿ ತಾನು ತಿರುಗದೇ ಇರತಕ್ಕಂಥ ವ್ಯಕ್ತಿ. ಆ ವ್ಯಕ್ತಿಗೆ ನಾವು ದೇವರು ಅಂತ ಕರೆದ್ವಿ. ಯಾಕೆ ದೇವರು ಅಂತ ಕರೆದ್ವಿ ಅಂದರೆ, ದೇ ಅಂದರೆ ದೇಹ ಇಲ್ಲದೆ ಇದ್ದವನು ಅಂತ. ದೇ ಅಂದರೆ ದೇಹ ಇಲ್ಲದೆ ಇದ್ದವನು. ವಾ ಅಂದರೆ ವರ್ಣ ಇಲ್ಲದೆ ಇದ್ದವನು. ರು ಅಂದರೆ ರೂಪ ಇಲ್ಲದೆ ಇದ್ದವನು. ವರ್ಣವಿಲ್ಲದ, ದೇಹವಿಲ್ಲದ, ರೂಪವಿಲ್ಲದ ಭಗವಂತ ಆತ ನಿರಾಕಾರ, ನಿರಂಜನ, ಸರ್ವವ್ಯಾಪಿ, ಸರ್ವಶಕ್ತ. ಇನ್ನೂ ಮತ್ತೊಂದಿಷ್ಟು ದೇವರಿಲ್ಲ ಅಂತ ಹೇಳಿದರೆ ಅಕ್ಕ ಮಹಾದೇವಿ ಕೇಳ್ತಾಳೆ. ದೇವರು ಇಲ್ಲ ಅನ್ನೋರಿಗೆ ಅಕ್ಕ ಕೇಳ್ತಾಳೆ, ಈಳೆ ನಿಂಬೆ ಮಾವು ಮಾದಲಕ್ಕೆ ಉಳಿ ನೀರ ನೆರೆದವರಾರು. ಈಳೆ ನಿಂಬೆ ಮಾವು ಮಾದಲಕ್ಕೆ ಉಳಿ ನೀರ ನೆರೆದವರಾರು. ಹುಳಿ, ಸಿಹಿ, ಕಹಿ, ಒಗರು ವಿಜ್ಞಾನಿಗಳು ಮಾಡ್ಯಾರೇನ್ರಿ? ಇಲ್ಲ. ನೀವೆಷ್ಟೆಲ್ಲ ಮುಂದುವರೆದಿರ್ಬೋದು, ವಿಜ್ಞಾನ ಏನೆಲ್ಲ ಮಾಡಿರ್ಬೋದು, ನಿಮ್ಮಿಂದೊಂದಿಷ್ಟು ಭತ್ತ, ರಾಗಿ, ಜೋಳ ವಿಜ್ಞಾನದಿಂದ ಮಾಡ್ಲಿಕ್ಕೆ ಬರ್ತದೇನು? ಈಳೆ ನಿಂಬೆ ಮಾವು ಮಾದಲಕ್ಕೆ ಉಳಿ ನೀರ ನೆರೆದವರಾರು. ಕಬ್ಬು ಬಾಳೆ ಹಲಸು ನಾರಿವಾಳಕ್ಕೆ ಸಿಹಿ ನೀರ ನೆರೆದವರು ಯಾರು? ಯಾರು ಮಾಡ್ಯಾರೆ? ಒಂದೇ ನೆಲ, ಒಂದೇ ಜಲ, ಒಂದೇ ಸೂರ್ಯನ ಕಿರಣ, ಒಂದೇ ಗೊಬ್ಬರ, ಒಂದೇ ಮಣ್ಣು. ಒಂದು ಗಿಡದಲ್ಲಿ ಹುಳಿ, ಒಂದು ಗಿಡದಲ್ಲಿ ಸಿಹಿ, ಒಂದರಲ್ಲಿ ಕಹಿ, ಒಂದರಲ್ಲಿ ಒಗರು, ಒಂದರಲ್ಲಿ ವಿಷ. ಯಾರು ಮಾಡ್ಯಾರ ಇದನ್ನು? ಮತ್ತು ಸರ್ವಜ್ಞ ಕೇಳ್ತಾನೆ, ಚಿತ್ರವನ್ನು ನವಿಲಿ ನೋಡು. ಚಿತ್ರವನ್ನು ಯಾರಾದರೂ ದೇವರಿಲ್ಲ ಅನ್ನೋರಿಗೆ ಸರ್ವಜ್ಞ ಕೇಳ್ತಾನೆ, ಚಿತ್ರವನ್ನು ನವಿಲಿ ನೋಡು, ವಿಚಿತ್ರವನ್ನು ಗಗನದೋಳು, ಪತ್ರೆ ಕುಸುಮದೋಳು ವಿವಿಧ ವರ್ಣವನು ತುಂಬಿದವರಾರೋ ಸರ್ವಜ್ಞ.
ಒಬ್ಬ ಹೆಣ್ಣುಮಗಳು ನೀವೆಷ್ಟೇ ಶೃಂಗಾರ ಮಾಡಿಕೊಂಡ್ರು ಬಹುಶಃ ನವಿಲಿನಷ್ಟು ಸುಂದರವಾಗಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ರಾಷ್ಟ್ರದ ಸುಂದರ ಪಕ್ಷಿ ಯಾವುದು? ನವಿಲು. ಆ ನವಿಲಿನ ಚಿತ್ರ, ವರ್ಣ, ವಿನ್ಯಾಸ, ಆ ಸೌಂದರ್ಯ ನವಿಲಿಗೆ ಕೊಟ್ಟವ್ರು ಯಾರು? ವಿಜ್ಞಾನಿಗಳು ಕೊಟ್ಟಾರೇನು? ಚಿತ್ರವನ್ನು ನವಿಲಿನೋಳು, ವಿಚಿತ್ರವನ್ನು ಗಗನದೋಳು. ಆಕಾಶ ಕಣ್ಣೆತ್ತಿ ನೋಡಿರಿ, ಏನು ಅದ್ಭುತ! ಯಾವ ವಿಜ್ಞಾನಿಗಳಿಗೂ ಎಟಕ್ಲಿಕ್ಕೆ ಎಷ್ಟು ನಕ್ಷತ್ರಗಳು, ಸೂರ್ಯ, ಚಂದ್ರ, ಏನು ಅದ್ಭುತ! ಯಾರು ಮಾಡ್ಯಾರ ಇದನ್ನು? ವಿಚಿತ್ರವನ್ನು ಗಗನದೋಳು, ಪತ್ರೆ ಕುಸುಮದೋಳು ವಿವಿಧ ವರ್ಣವನು. ಎಷ್ಟು ಥರ ಹೂವು, ಎಷ್ಟು ಥರ ಕಲರ್, ಎಷ್ಟು ಥರ ಡಿಸೈನ್, ಎಷ್ಟು ಥರ ಸುವಾಸನೆ, ಯಾರು ಮಾಡ್ಯಾರ ಇದನ್ನು? ಪತ್ರೆ ಕುಸುಮದೋಳು ವಿವಿಧ ವರ್ಣವನು ತುಂಬಿದವರಾರೋ ಸರ್ವಜ್ಞ. ಹಿಂಗಿನೊಳು ನಾತವನು, ಹಿಂಗಿನೊಳು ನಾತವನು, ತೆಂಗಿನೊಳು ಎಳನೀರ, ಭೃಂಗ ಕೋಗಿಲೆಗೆ ಕಂಠವನು ತುಂಬಿದವರಾರೋ ಸರ್ವಜ್ಞ. ಹಿಂಗಿನಲ್ಲಿರ್ತಕ್ಕಂಥ ವಾಸನೆಯನ್ನು ಯಾರು ಕೊಟ್ಟರೆ? ತೆಂಗಲ್ಲಿರುವಂಥ ಎಳನೀರನ್ನು ಯಾರು ಕೊಟ್ಟಿದ್ದಾರೆ? ಭೃಂಗ ಕೋಗಿಲೆಗೆ ಕಂಠವನು. ನಮ್ಮ ಭಾರತದ ಕೋಗಿಲೆ ಅಂತ ಯಾರಿಗೆ ಕರೆದ್ರು? ಆಕಿ ಧ್ವನಿ ಹೆಂಗಿದೆ ಅಂದರೆ, ಸರೋಜಿನಿ ನಾಯ್ಡು ಧ್ವನಿ ಹೆಂಗಿದೆ ಅಂದರೆ ಕೋಗಿಲೆ ಧ್ವನಿ ಇದ್ದಂಗಿದೆ ಅಂದರು. ಹೌದಾ? ಯಾರು ಕೋಗಿಲೆ ಧ್ವನಿ ಸರೋಜಿನಿ ನಾಯ್ಡು ಧ್ವನಿ ಇದ್ದಂಗಿದೆ ಅಂತ ಹೇಳಲಿಲ್ಲ. ಸರೋಜಿನಿ ನಾಯ್ಡು ಧ್ವನಿ ಹೆಂಗಿದೆ? ಕೋಗಿಲೆ ಧ್ವನಿ ಇದ್ದಂಗಿದೆ ಅಂದರು. ಯಾರು ಕೋಗಿಲೆ ಧ್ವನಿ ಸರೋಜಿನಿ ನಾಯ್ಡು ಧ್ವನಿ ಇದ್ದಂಗಿದೆ ಅಂತ ಹೇಳಲಿಲ್ಲ. ಅಂಥ ಸುಂದರವಾಗಿರ್ತಕ್ಕಂಥ ಕಂಠವನ್ನು ಕೋಗಿಲೆಗೆ ಕೊಟ್ಟವರು ಯಾರು? ಹಿಂಗಿನೊಳು ನಾತವನು, ತೆಂಗಿನೊಳು ಎಳನೀರ, ಭೃಂಗ ಕೋಗಿಲೆಗೆ ಕಂಠವನು ತುಂಬಿದವರಾರೋ ಸರ್ವಜ್ಞ. ಯಾರು ತುಂಬಿದ್ದಾರೆ ಇದನ್ನು? ಯಾರು ತುಂಬಿದರೆ? ಭಗವಂತ. ನಾವು ನಮಗೆ ಎಟ್ಕೋದಿಲ್ಲ. ಈ ಜಗತ್ತು ಸ್ವಲ್ಪ ಸುಮ್ಮನೆ ನನಗೆ ವಿಚಾರ ಮಾಡ್ರಿ ನೀವು, ಏನು ಅದ್ಭುತ ಇದೆ ಅಂತೇಳಿದರೆ ಸುಮ್ಮನೆ ನಮ್ಮ ಶರೀರನೇ ವಿಚಾರ ಮಾಡ್ಕೊಳ್ರಿ ನೀವು. ನಾವೆಲ್ಲ ಸಣ್ಣವರಿದ್ದಾಗ ವಿಚಾರ ಮಾಡ್ತಿದ್ವಿ, ನೀವು ವಿಚಾರ ಮಾಡಿರೋ ಇಲ್ಲೋ ಗೊತ್ತಿಲ್ಲ. ಮೂಗಿಲ್ಲೇ ಇರಬೇಕೆ ಆಗಕ್ಕೆ, ಕಣ್ಣ್ಯಾಕಿಲ್ಲೇ ಇರಬೇಕಿತ್ತು, ಬೇರೆ ಬೇರೆ ಜಾಗದಲ್ಲಿ ಇದ್ದಿದ್ರೆ ಹೆಂಗೆ ಕಾಣುತ್ತಿದ್ದ ಮನುಷ್ಯ. ನಮ್ಮ ಶರೀರದಲ್ಲಿ ಒಂದಿಷ್ಟು ಉಗುರು ಬೆಳೀತವೆ, ಕೂದಲ ಬೆಳೀತವೆ, ಹಂಗೆ ಒಂದಿಷ್ಟು ಮೂಗು ಹಲ್ಲು ಬೆಳೆದಿದ್ರೆ ಹೆಂಗೆ ಕಾಣ್ತಿದ್ದ? ಇಡೀ ಜಗತ್ತಿನಲ್ಲಿ ಭಗವಂತನ ಸೃಷ್ಟಿ ಎಷ್ಟು ವಂಡರ್ ಅಂದರೆ, ಎಷ್ಟಿದೆ ಜಗತ್ತಿನಲ್ಲಿ? 700 ಕೋಟಿ ಅಂತ ಇಟ್ಕೊರು. ಒಂದು 350 ಕೋಟಿ ಮಹಿಳೆಯರು, ಒಂದು 350 ಕೋಟಿ ಪುರುಷರು, ಒಬ್ರಿದ್ದಂಗೆ ಒಬ್ಬರಿಲ್ಲ. ಯಾವುದ್ರಲ್ಲಾದರೂ ವ್ಯತ್ಯಾಸ ಇದೆ, ಸಣ್ಣ ಪುಟ್ಟ ಆದರೂ ವ್ಯತ್ಯಾಸಗಳಿದೆ. ಒಂದು ವೇಳೆ ಭಗವಂತನ ಸೃಷ್ಟಿಯಲ್ಲಿ 350 ಕೋಟಿ ಹೆಣ್ಣು ಮಕ್ಕಳೆಲ್ಲ ಒಂದೇ ಥರ ಇದ್ದು, 350 ಕೋಟಿ ಪುರುಷರೆಲ್ಲ ಒಂದೇ ಥರ ಇದ್ದಿದ್ರೆ ಯಾರ ಗಂಡ, ಯಾರ ಮಕ್ಕಳು, ಯಾರ ಹೆಂಡತಿ, ಏನಾಗ್ಬೋದಿತ್ತು ಬಹುಶಃ ಈ ಜಗತ್ತು. ಏನು ಅದ್ಭುತ ಸೃಷ್ಟಿ ಇದು ಅಂದರೆ, ಅಂಥ ಅದ್ಭುತವಾಗಿರ್ತಕ್ಕಂಥ ಸೃಷ್ಟಿ. ಸ್ವಲ್ಪ ಏನಾದರೂ ಏರುಪೇರು ಆದರೂ ಬಹುಶಃ ನಾವು ದೇವರಲ್ಲೂ ತಪ್ಪು ಕಂಡುಹಿಡಿತೀವಿ. ದೇವರಲ್ಲೂ ಒಬ್ಬ ಧಾರವಾಡ ಯೂನಿವರ್ಸಿಟಿಯಲ್ಲಿ MSc ಓದ್ತಿದ್ದ. ಹಿಂಗೆ ಒಂದು ಹಬ್ಬ, ಅವನ ಊರು ಹೇಗಿತ್ತು ಅಂದರೆ, ನಮ್ಮ ಕಾರವಾರ ಜಿಲ್ಲೆ ಬಂದರೆ ನೀವು ಇವತ್ತು ಎಷ್ಟೋ ಊರುಗಳಿಗೆ ಬಸ್ಗಳು ಬರೋದಿಲ್ಲ, ನಡ್ಕೊಂಡು ಹೋಗ್ಬೇಕು. ಇನ್ನೂ ಕೆಲವು ಗ್ರಾಮಗಳಿಗೆ ಲೈಟ್ ಇಲ್ಲ ಇವತ್ತು ಕೂಡ. ಈಗ ನಮ್ಮ ಅತ್ತಿವೇರಿ, ನಾವು ಮಠ ಮಾಡಿರ್ತಕ್ಕಂಥ ಅತ್ತಿವೇರಿ ಬಸ್ ಬರೋದಿಲ್ಲ, ಒಂದು 4 ಕಿಲೋಮೀಟ್ರ್ ದೂರ ಬಸ್ ಬರೋದಿಲ್ಲ. ಅಂಥ ಊರಿಂದ ಅವನು ಹೋಗಿ ಧಾರವಾಡ ಯೂನಿವರ್ಸಿಟಿಯಲ್ಲಿ MSc ಓದ್ತಾ ಇದ್ದ. ಅವನಿಗೆ ಊರಲ್ಲಿ ಜಾತ್ರೆ ಹಬ್ಬ, ಊರಿಗೆ ಬರಬೇಕು ಅಂತ ಬಂದ. ಒಂದು 2 ಕಿಲೋಮೀಟ್ರ್ ನಡೆದಿದ್ದ, ಬಸ್ ಬರೋದಿಲ್ಲ, ನಡ್ಕೊಂಡು ಬರಬೇಕು. ಬಿಸಿಲಿತ್ತು ಮಧ್ಯಾಹ್ನ, ಬಾಯಾರಿಕೆ ಆಯಿತು. ಈಗಿನ ಹುಡುಗರ ಶಕ್ತಿ ಗೊತ್ತಲ್ಲ ನಿಮಗೆ, ಸಣ್ಣ ವಯಸ್ಸಿಗೆ ಎಲ್ಲ ಚಟಗಳು ಗಂಟು ಬಿದ್ದಿರ್ತವೆ. ದೊಡ್ಡಪ್ಪವರು ಇಡೀ ಜೀವನದ ತುಂಬ ನಿಮ್ಮ ಯಾವ ಹಣಕಾಸು ನನ್ನ ಜೋಳಿಗೆಗೆ ಹಾಕಬೇಡ್ರಿ, ನಿಮ್ಮ ದುಶ್ಚಟಗಳನ್ನು ಹಾಕ್ರಿ. ಯಾಕೆಂದರೆ ಮಾನವ ಜನ್ಮ ದೊಡ್ಡದು, ಹಾಳು ಮಾಡಬೇಡಿ ಹುಚ್ಚಪ್ಪಗಳಿರ. ಇದು ಕೂಡಲ ಸಂಗಮ ದೇವರ ಒಲಿಸ ಬಂದ ಪ್ರಸಾದ ಕಾಯ. ಇದರಲ್ಲಿ ಏನು ತುಂಬಬೇಕು ಅಂತ ಪ್ರಜ್ಞೆ ಇರಬೇಕು, ಏನೇನೋ ತುಂಬೋದಲ್ಲ ಇದರಲ್ಲಿ. ಹಾಗಾಗಿ ಈ ಹುಡುಗ ಒಂದಿಷ್ಟು ಇದ್ದ, ಹಿಂಗೆ 1-2 ಕಿಲೋಮೀಟ್ರ್ ನಡ್ಕೊಂಡು ಬಂದಿದ್ದ, ಸುಸ್ತಾಗಿತ್ತು, ಬಾಯಾರಿಕೆ ಆಯಿತು. ಅಕ್ಕಪಕ್ಕ ನೋಡ್ದ, ಪಕ್ಕದಲ್ಲೊಂದು ತೋಟ ಇತ್ತು, ತೋಟದಲ್ಲೊಂದು ಬಾವಿ ಇತ್ತು. ಬಂದ, ಬಾವಿ ಇಳಿದ, ನೀರು ಕುಡ್ದ, ಮ್ಯಾಲೆ ಬಂದ, ಒಂದಿಷ್ಟು ಸುಧಾರಿಸ್ಕೋಬೇಕು ಅಂತ ಅನ್ನಿಸ್ತು ಅವನಿಗೆ. ಮ್ಯಾಲೊಂದು ಆಲದ ಮರ ಇತ್ತು, ಬಾವಿ ದಂಡೆಗೊಂದು ಆಲದ ಮರ ಇತ್ತು.
ಆಲದ ಮರದ ಕೆಳಗೆ ಕುಂತ. ಆ ತೋಟದವ್ರು ಏನು ಮಾಡಿದ್ರು ಅಂದರೆ, ಬಾವಿ ಪಕ್ಕದಲ್ಲಿ ಒಂದು ಕುಂಬಳಕಾಯಿ ಬಳ್ಳಿ ಹಾಕಿದ್ರು. ಆ ಬಳ್ಳಿಗೆ ಸುಮಾರು ಹತ್ತಾರು ಇಷ್ಟಿಷ್ಟು ದಪ್ಪ ಕುಂಬಳಕಾಯಿ ಬಿಟ್ಟಿದ್ದು. ಮರದ ಮ್ಯಾಲೆ ನೋಡ್ದ, ಇಷ್ಟಿಷ್ಟೇ ಆಲದ ಕಾಯಿ ಬಿಟ್ಟಿದ್ದು. ಅವ ಅಂದ, ಈ ದೇವ್ರಿಗೊಂಚೂರು ಬುದ್ಧಿ ಇಲ್ಲ ಅಂದವ. ಈ ದೇವರಿಗೆ ಒಂದಿಷ್ಟು ಬುದ್ಧಿ ಇಲ್ಲ, ನಮಗಿರೋ ಅಷ್ಟು ನಾಲೆಡ್ಜು ಅವನಿಗಿಲ್ಲ. ಹಾಂ, ಇಷ್ಟು ಸಣ್ಣ ಬಳ್ಳಿಗೆ ಇಟ್ಟು ದಪ್ಪ ಕಾಯಿ ಕೊಟ್ಟನೆ, ಇಷ್ಟು ದೊಡ್ಡ ಮರಕ್ಕೆ ಇಷ್ಟು ಸಣ್ಣ ಸಣ್ಣ ಕಾಯಿ ಕೊಟ್ಟನೆ. ಇಷ್ಟು ತಿಳುವಳಿಕೆ ಇಲ್ಲದೆ ಇಷ್ಟು ನಾಲೆಡ್ಜ್ ಇಲ್ಲ ಇರ್ತಕ್ಕಂಥ ಆ ದೇವ್ರನ್ನ ಯಾಕೆ ಪೂಜೆ ಮಾಡಬೇಕು ಅನಿಸ್ತವನಿಗೆ. ನಮಗಿಷ್ಟಷ್ಟು ಪ್ರಜ್ಞೆ ಇವನಿಗಿಲ್ಲ ಅಂದರೆ ಇನ್ಮೇಲೆ ಅವನನ್ನು ಅಂದವ. ಯಾರು? MSc ಜಾಣ. ಆಮೇಲೆ ನಡೆದು ಬಂದಿತ್ತ, ಸುಸ್ತಾಗಿತ್ತು, ಒಂದಿಷ್ಟು ತಣ್ಣಗೆ ನೀರು ಕುಡಿದಿದ್ದ, ತಣ್ಣಗೆ ಸುಳಿಗಾಸೆ ಬೀಸ್ತಾ ಇತ್ತು, ಸ್ವಲ್ಪ ಹಂಗೆ ಜಂಪ್ ಹತ್ತಿತ್ತು ಅವನಿಗೆ. ಗಾಳಿಗೇನಾಯಿತು ಅಂದರೆ ಒಂದು ಆಲದ ಕಾಯಿ ಕಿತ್ತು ಮೂಗಿನ ಮೇಲೆ ಬಿತ್ತು. ಎಚ್ಚರ ಆಗಿ ನೋಡ್ತಾನೆ, ಮೂಗಿನಲ್ಲಿ ಬಳ ಬಳ ರಕ್ತ ಬರ್ತಿತ್ತು. ಅವಾಗಂದ, ಭಗವಂತ ನಿನಗೆ ಶರಣು ಶರಣಾರ್ಥಿ ಕಣಯ್ಯ ಅಂದ. ನಾನು ಹೇಳಿದ ಪ್ರಕಾರ ಎಲ್ಲರೂ ಈಟಿಡದಪ್ಪ ಕುಂಬಳಕಾಯಿ ಮರದ ಮೇಲಿದ್ದು, ಅದೇನಾದರೂ ಕಿತ್ಕೊಂಡು ಮೂಗಿನ ಮೇಲೆ ಬಿದ್ದಿದ್ರೆ ಏನಾಗ್ತಿತ್ತು? ಮೂಗು ಚಟ್ನಿ ಆಗೋಗ್ತಿತ್ತು. ಹಿಡಿಹಣ್ಣು ಕುಂಬಳಕ್ಕೆ, ಹಿಡಿಹಣ್ಣು ಕುಂಬಳಕ್ಕೆ, ಮಿಡಿಹಣ್ಣು ಆಲಕ್ಕೆ, ಅಡಿ ನೆರಳಲಿಪ್ಪ ಮೃಡನು ತಾ ಕೆಡದಂತೆ ಮಾಡಿಹನು ಸರ್ವಜ್ಞ. ಯಾಕೆ ಮಾಡ್ಯಾನ ದೇವ್ರಂಗೆ? ಸಣ್ಣ ಬಳ್ಳಿಗೆ ಇಷ್ಟಿಷ್ಟು ದಪ್ಪ ಯಾಕೆ ಕಾಯಿ ಕೊಟ್ಟನೆ, ಅಷ್ಟು ದೊಡ್ಡ ಮರಕ್ಕೆ ಇಷ್ಟಿಷ್ಟೇ ಆಲದ ಕಾಯಿ ಯಾಕೆ ಕೊಟ್ಟನ್ರಿ? ಅದರಲ್ಲಿ ಒಂದು ಉದ್ದೇಶ ಇದೆ. ಅದರಲ್ಲೇನಿದೆ? ಒಂದು ಉದ್ದೇಶ ಇದೆ. ಅಷ್ಟು ದೊಡ್ಡ ಮರಕ್ಕೆ ಇಷ್ಟಿಷ್ಟೇ ಕಾಯಿ ಕೊಡೋದ್ರಲ್ಲಿ, ಇಷ್ಟು ಸಣ್ಣ ಬಳ್ಳಿಗೆ ಅಷ್ಟಷ್ಟು ದಪ್ಪ ಕುಂಬಳಕಾಯಿ ಕೊಡೋದ್ರಲ್ಲಿ ಒಂದು ಉದ್ದೇಶ ಇದೆ. ಈ ಜಗತ್ತು ಏನು ಭಗವಂತನ ಸೃಷ್ಟಿ ಇದೆ, ಯಾವುದೂ ಉದ್ದೇಶ ಇಲ್ಲದೆ ನಡೀತಾ ಇಲ್ಲ. ಎಲ್ಲದರಲ್ಲೂ ಒಂದು ಉದ್ದೇಶ ಇದೆ.